ದೊರೆಯದನ್ನ ಮುಕುತಿ ಅನ್ನುವಂತ ಮಾತನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಹೇಳ್ತಾರೆ. ಗುರುವನ್ನ ಏನಂತ ಕರೀತಾರು? ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹೋಲಿಸ್ತಾರೆ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂಥ ಮಾತನ್ನ ಏನ್ ಮಾಡ್ತಾರಂದ್ರ ಹೇಳ್ತಾರ. ಸಿದ್ದೇಶ್ವರ ಸ್ವಾಮೀಜಿ ಅವರು ಗುರುವಿನ ಬಗ್ಗೆ ಒಂದು ಭಾಳ ಚಂದ ಹೇಳಿದ್ರು. ಗುರು ಅಂದ್ರೆ ಹೆಂಗ ಭಾಳ ಚಂದ ಒಂದು ಡೈಲಾಗ್ ಹೇಳಿದ್ರು ಅವ್ರು. ಲಾಯರ್ ಇಲ್ಲದಿದ್ದರೆ ನ್ಯಾಯ ಇಲ್ಲ, ಪೊಲೀಸ್ ಇಲ್ಲದಿದ್ದರೆ ಭದ್ರತೆ ಇಲ್ಲ, ಡಾಕ್ಟರ್ ಇಲ್ಲದಿದ್ದರೆ ಆರೋಗ್ಯ ಇಲ್ಲ, ಇಂಜಿನಿಯರ್ ಇಲ್ಲದಿದ್ದರೆ ಟೆಕ್ನಾಲಜಿ ಇಲ್ಲ, ಆದರೆ ಶಿಕ್ಷಕ ಇಲ್ಲದಿದ್ದರೆ ಈ ಮೇಲಿನವರು ಯಾರೂ ಇಲ್ಲ, ಯಾರೂ ಇಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಅಷ್ಟು ಒಂದು ಒಳ್ಳೆಯ ಸ್ಥಾನ ಯಾರಿಗೆ ಐತಪ್ಪ ಅಂದ್ರೆ ಶಿಕ್ಷಕರಿಗೆ ಐತೆ. ಅವರನ್ನ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಹೋಲಿಸ್ತಾರ. ನೀವು ಯಾವಾಗಲೂ ಗುರುವಿನ ಮಾರ್ಗದರ್ಶನದೊಳಗೆ ಕಲ್ತ್ರಪ್ಪ ಅಂದ್ರೆ ಒಬ್ಬ ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಐತಿ. ಇನ್ನು ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ವನಮಹೋತ್ಸವ. ಇಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಯಾಕ ಅದನ್ನು ಉದ್ಘಾಟನೆ ಮಾಡ್ತಾರೋ, ಯಾಕೆ ಈ ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾರೋ, ವನಮಹೋತ್ಸವವನ್ನ ಯಾಕೆ ಆಚರಣೆ ಮಾಡ್ತಾರಪ್ಪ ಅಂತಂದ್ರ ಇಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ಅಂದ್ರ ಹಾಡು, ನೃತ್ಯ, ಇವೆಲ್ಲವೂ ಏನಪ್ಪಾ ಅಂತಂದ್ರ ಸಾಂಸ್ಕೃತಿಕ ಚಟುವಟಿಕೆಗಳು. ಮನುಷ್ಯನಿಗೆ ಬರೀ ಏನ ಬರೀ ವಿದ್ಯೆ ಒಂದಿದ್ರೆ ಸಾಲಂಗಿಲ್ಲ, ಬರೀ ಪಾಠ ಒಂದೇ ಮುಖ್ಯ ಅಲ್ಲ, ಪಾಠದ ಜೊತೆಗೆ ನಾವು ಜೊತೆ ಜೊತೆಗೆ ನಮಗೆ ಏನಿರ್ಬೇಕು ಅಂದ್ರ ಆಟ ಇರ್ಬೇಕು. ಯಾಕೆ ಆಟ ಆಡ್ಬೇಕು, ಯಾಕೆ ಆಟ ಆಡ್ಬೇಕು? ಈ ಕ್ರೀಡೆಗಳು ಏನದಾವಲ್ಲ ಇವು ಈಗಿಂದ ಅಲ್ಲ, ಪ್ರಾಚೀನ ಕಾಲದಿಂದಲೂ ಇವಕ್ಕೆ ಏನಪ್ಪ ಅಂದ್ರೆ ಮಹತ್ವ ಐತಿ. ಒಬ್ಬಕ್ಕೆ ಜನಪದ ಗರತಿದ್ದಕ್ಕೆ ತನ್ನ ಮಗನಿಗೆ ಹೇಳ್ತಾಳ ಭಾಳ ಚಂದ, ಹಾಡಿನ ಮೂಲಕ ಹೇಳ್ತಾಳ. ತ್ರಿಪದಿ ಒಳಗೆ ಎಷ್ಟು ಚಂದ ಹೇಳ್ತಾಳ ಅಂದ್ರೆ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ. ಅವತ್ತಿನ ಜಾನಪದ ಗರತಿ ಹಾಡ್ತಿದ್ದ. ಇವತ್ತು ಹಂಗ ಹಾಡಂಗಿಲ್ಲ. ಇವತ್ತೊಂದ್ ಸ್ವಲ್ಪ ಬದ್ಲಾಗೈತಿ. ಏನ್ ಬದ್ಲಾಗೈತಿ ಅಂದ್ರೆ ಹುಟ್ಟಿ ಎರಡು ಮೂರು ತಿಂಗಳದಾಗ ಜೀನ್ಸ್ ಪ್ಯಾಂಟ ಟಿ ಶರ್ಟ್ ಹಾಕೊಂಡಿರೋದಕ್ಕೆ ಹುಡುಗ ಅವಾಗ ತಾಯಿ ಹೇಳ್ತಾವು, ಅದು ಹೊಲಸಾಗುವಂಗಿಲ್ಲ, ರಾಡಿ ಆಗುವಂಗಿಲ್ಲ, ಕೆಸರು ಆಗುವಂಗಿಲ್ಲ. ಅದಕ್ಕ ಇವತ್ತಿನ ಜಾನಪದ ಗರತಿ ಏನ್ ಹೇಳ್ತಾಳ ತಾಯಿ ಏನ್ ಹೇಳ್ತಾಳ ಅಂದ್ರೆ, ಆಡೇ ಆಡಿ ಬಾ ನನ್ನ ಕಂದ ನಿನಕಾಲ ಮುರಿದಿನ ಅನ್ನುವಂಥ ಪರಿಸ್ಥಿತಿ ಇವತ್ತು ಏನಾಗೈತೆ ಅಂದ್ರೆ ಆಗ್ಬಿಟ್ಟೈತಿ. ಅದಕ್ಕ ಈ ರೀತಿ ಆಗ್ಬಾರ್ದು. ಮಕ್ಕಳನ್ನ ಏನ್ ಬಿಡ್ಬೇಕು, ಏನ್ ಮಾಡ್ಬೇಕಪ್ಪ ಅಂದ್ರ ಆಟ ಆಡಾಕ್ ಬಿಡ್ಬೇಕು. ಆಟ ಆಡೋದ್ರಿಂದ ಏನ್ ಲಾಭ ಐತಿ? ಮಾನ್ಯ ನಮ್ಮ ಮಹಾವಿದ್ಯಾಲಯದೊಳಗ ಅನ್ಸರ್ ಆಟ ಆಡ್ ಬರೀಪ ಅಂದ್ಕೂಡ್ಲೆ ಏನ್ ಮಾಡಿದ್ರಿ ಸರ್, ಎಲ್ಲ ಕಲ್ಯಾಗ ಮಲ್ಯಾಗ ಅವ್ರಿಗೆ ಎಲ್ಲ ಸರ್ಟಿಫಿಕೇಟ್ ಬರ್ತಾವ, ಬಹುಮಾನಗಳು ಬರ್ತಾವ, ಅವ್ರಿಗೆ ಬೆಳ್ಳಿ ಡಾಲ್ ಕೊಡ್ತಾರ. ನಮಗೇನು ಬರೋದಿಲ್ಲ ರೀ ಸರ್, ನಾವು ನಂಬರ್ದಾಗ ಬರೋದಿಲ್ಲ, ನಮಗೇನು ಬರೋದಿಲ್ಲ, ಆಟ ಆಡಿ ಏನು ಉಪಯೋಗ ಐತಿ ಅಂದವ. ಏ ತಮ್ಮ, ನಿನಗೆ ಡಾಲ್ ಬರೋದು ಬೇಡ, ಸರ್ಟಿಫಿಕೇಟ್ ಬರೋದು ಬೇಡ, ಏನೂ ಬರೋದು ಬೇಡ, ಕಡೆಗೆ ಬೆವರೇ ಬರ್ತೈತಿ ಅಲ್ಲೋ ಅಂತ ಕೇಳಿದೆ. ಬೆವ್ರು ಬರೋದನ್ನ ಒಂದು ಲಾಭ. ಬೆವ್ರು ಬರೋದ್ರಿಂದ ಬಿ ಪಿ, ಶುಗರ, ಈ ಹಾರ್ಟ್ ಪ್ರಾಬ್ಲಮ್ ಇವೆಲ್ಲ ಏನಾಗ್ತಾವು. ಆಟ ಯಾಕೆ ಆಡ್ಬೇಕಂದ್ರೆ ಬರೀ ಬಹುಮಾನ ಬರ್ತೈತೆ ಅಂತ ಆಟ ಆಡಬಾರ್ದು. ನಮ್ಗ ಏನಿರ್ಬೇಕು, ಈ ಬೆವರು ಬಂದ್ರ ಸಾಕು, ವ್ಯಾಯಾಮ ಆಗ್ತದೆ. ಅದಕ್ಕ ಒಬ್ಬ ಮನೋವಿಜ್ಞಾನಿ ಭಾಳ ಚಂದ ಹೇಳ್ತಾನ. ಇನ್ನೊಂದು ಇನ್ನೊಂದು ಜನಪದ ಪದ್ಯ ಹೇಳ್ತಾನು. ಆ ಗರತಿ ಹೇಳ್ತಾಳ, ಆ ಒಂದ್ ಒಂದು ಹಾಡಿನೊಳಗ ಏನ್ ಮಾಡ್ತಾಳ ಅಂದ್ರ ಭಾಳ ಚಂದ ಹೇಳ್ತಾಳ, ಬಡತಾನ ಬಂತಂತ ಬಡಿಬ್ಯಾಡ ಮಕ್ಕಳನ್ನ ಸರ್, ಬಡತಾನ ಬಂತಂತ ಬಡಿಬ್ಯಾಡ ಮಕ್ಕಳನ್ನ, ಕುಡಿಯಾಡಿ ಬಂದು ತೊಡಿ ಮ್ಯಾಲ, ಕುಡಿಯಾಡಿ ಬಂದು ತೊಡಿ ಮ್ಯಾಲ ಕುಂತಾರ ಬಂದ ಬಡತಾನ ಬಯಲಾಗಿ. ಬಡತಾನ ಬರ್ತಂತೇಳಿ ಮಕ್ಕಳನ್ನ ಬಡಿಬೇಡ, ಕುಡಿಯಾಡಿ ಅಂದ್ರ ಧೂಳ್ಯಾಗ ಆಡಿ ಬಂದ ತಾಯಿ ತೊಡಿ ಮ್ಯಾಲ ಕೂತ್ರ ಬಂದ ಬಡತಾನ ಇದ್ದದ್ದೆಲ್ಲ ಏನಾಗತ್ತಂದ್ರ ಬಯಲಾಗತಿ ಅನ್ನುವಂತ ಮಾತನ್ನ ಏನ್ ಮಾಡ್ತಾರ ಅಂದ್ರ ಹೇಳ್ತಾರ. ಯಾವ್ದ್ರ ಬದಲ್ ಇದು? ಇದು ಕ್ರೀಡೆ ಬದ್ದಲ್. ಇನ್ನೊಂದು ಇನ್ನೊಂದು ಮನೋವಿಜ್ಞಾನಿ ಹೇಳ್ತಾನೆ ಭಾಳ ಚಂದ, sound mind in a sound body. ಸದೃಢವಾದ ಶರೀರದಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸು ನೆಲೆಸ್ಬೇಕು. ಮೊದಲು ನಮಗೆ ಏನ್ ಮುಖ್ಯ ಅಂದ್ರೆ ಆರೋಗ್ಯ ಮುಖ್ಯ. ನಮ್ಮ ಆರೋಗ್ಯ ಸರಿಯಾಗಿರ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ವ್ಯಾಯಾಮ ಮಾಡ್ಬೇಕು, ಈ ಆಟೋಟಗಳಲ್ಲಿ ಏನ್ ಮಾಡ್ಬೇಕು, ಭಾಗವಹಿಸ್ಬೇಕು. ಆಮೇಲೆ ಬರೀ ಇದಷ್ಟೇ ಅಲ್ಲ, ಸಂಗೀತ, ನೃತ್ಯ, ಕಲೆ ನಮ್ಮಲ್ಲಿ ಅದಕ್ಕೂ ಕೂಡ ಏನಪ್ಪಾ ಅಂದ್ರೆ ಬಹಳ ಬೆಲೆ ಕೆಲಸ ಮಾಡ್ತಾರೆ ಅನ್ನುವಂಥದ್ದನ್ನ ಅವ್ರಿಗೊಂದು ಹೆಮ್ಮೆ ಅದ. ಬಹುಶಃ ಜ್ಞಾನದೊಳಗೂ ಸಹಿತ, ಜ್ಞಾನದೊಳಗೂ ನಮ್ಮ ಊರು ಹೆಂಗ ಅನ್ನೋದನ್ನ ಹೇಳ್ರ ಅವ್ರು. ಹಿಡಕಲ್ ಅಂದ್ರ ಧಾರವಾಡ ಇದ್ದಂಗ, ಹಾರುಗೇರಿ ಅಂದ್ರ ಹುಬ್ಳಿ ಇದ್ದಂಗ. ಯಾಕೆ ಅವ್ರು ಹೇಳಿದ್ರು ಅಂದ್ರೆ ನಮ್ಮಲ್ಲಿ ಪ್ರತಿಯೊಂದು ನೋಡ್ರು ಎಲ್ಲಾ ಮನೆಗಳಲ್ಲಿಯೂ ಸಹಿತ ನೌಕರಿ. Sir, B P Ed college ಆದಾಗ ಪತ್ತಾರ್ ಫ್ಯಾಮಿಲಿ ತಗೋ ತೆಗೆದುಕೊಳ್ಬಹುದು, ಕಂಕನವಾಡಿ ಫ್ಯಾಮಿಲಿ ತೆಗೆದುಕೊಳ್ಬಹುದು. ಒಂದೊಂದು ಮನೆಯಾಗ ನಾಲ್ಕು ನಾಲ್ಕು ಜನ ಶಿಕ್ಷಕರನ್ನ ಪಡೆದಿರ್ತಕ್ಕಂಥ ನಮ್ಮ ಹೆಮ್ಮೆಯ ಊರು ಯಾವುದಂದ್ರೆ ಅದು ಹಿಡಕಲ್ ಅಂತ ಜನ ಮಾತಾಡ್ತಾರೆ, ನಾವಲ್ಲ. ಅವರ ಮಾಸ್ಟರ್ ಹೇಳಿದ್ರು ಹಿಡಕಲ್ ಅಂದ್ರೆ ಇದು ಇಲ್ಲಿ ಇಲ್ಲಿ ಜ್ಞಾನವಂತರು ಬಾಳದಾರ ಅಂತ ಹೇಳಿದ್ರು. ಇಲ್ಲಿ ಜ್ಞಾನವಂತರು ಬಾಳದಾರ, ಕೆಲವೊಂದಿಷ್ಟು ಜನ ಎಷ್ಟೋ ಅಧಿಕಾರಿಗಳು ಆಗಿ ಸೇವೆಯನ್ನ ಸಲ್ಲಿಸ್ತಾರೆ. ಅಂತ ಒಂದು ಪುಣ್ಯಮಯವಾಗಿರ್ತಕ್ಕಂಥ ಸ್ಥಳ ಯಾವುದು ಅಂದ್ರೆ ಅದು ನಮ್ಮೂರ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೋಬೇಕು. ಯಾಕಂದ್ರೆ ಹೊರಗಿನವ್ರು ಹೇಳ್ತಾರಂದ್ರೆ ನಾವು ಹೇಳಕ್ ಏನ್ ಹದದ್ದ, ನಮ್ಮಲ್ಲಿ ಮಾಲಾ ಅಂತ ಒಬ್ಬಾಕಿದಾಳ, ಹಿಡಕಲ್ ಮಾಲಾ ಪಾರಿಜಾತ ಕಲಾವಿದೆ. ಬೇರೆ ಕಡೆ ಅವಕ್ಕೆ ಒಂದು ನಾಲ್ಕು ಪಾರಿಜಾತ ನಾವು ನೋಡಿರ್ಬೇಕು. ಬೇರೆ ಕಡೆ ಹೋದಾಗ ಪಾರಿಜಾತದ ಮಾಲಾ ಅನ್ನಂಗಿಲ್ಲ, ಹಿಡಕಲದ ಮಾಲಾ ಅಂತ ಹೇಳಿ ಅನೌನ್ಸ್ ಮಾಡ್ತಿರ್ತಾರೆ. ಅಂದ್ರೆ ಆ ಊರಿನೊಳಗೆ ಎಂತ ಶಕ್ತಿ ಐತಿ ಅನ್ನೋದನ್ನ ನಾವು ಒಂದು ನಮ್ಮಲ್ಲಿ ಎರಡು ಡೊಳ್ಳಿನ ಗಾಯನ ಸಂಘ ಅದಾವ. ಹಾಲ್ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಐತಿ, ಇನ್ನೊಂದು ನಮ್ಮ ಲಕ್ಕಮ್ಮದೇವಿ ಡೊಳ್ಳಿನ ಗಾಯನ ಸಂಘ. ಎಲ್ಲಾ ಕಡೆಗೂ ಅವರು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಡೊಳ್ಳಿನ ಹಾಡುಗಳ ಮೂಲಕ ನಮ್ಮ ಜನಪದ ಕಲೆಯನ್ನ ಕರ್ನಾಟಕ, ಮಹಾರಾಷ್ಟ್ರ ಬಿತ್ತರಿಸ್ತಾರೆ. ಅವ್ರಿಗೂ ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇನ್ನೊಂದು, ಈ ನೆಲದೊಳಗೆ ಇದ ಜಾಗದಾಗನ ಬೆಳಗಲಿ ಅಂತ ಹೇಳಿ ಒಬ್ಬ ಪೈಲ್ವಾನ ಇದ್ದ. ಅವ್ನ ಹೆಸರೇನು? ದ್ಯಾವಪ್ಪ ಪೈಲ್ವಾನ. ಒಮ್ಮೆ ಚಡ್ಡಿ ಹಾಕದಂದ್ರ ಆ ಗ್ರೌಂಡಿನೊಳಗ ಇಲ್ಲ ಅಂದ್ರೆ ಎರಡಕ್ಕಿಂತ ಹೆಚ್ಚು ಕುಸ್ತಿಯನ್ನ ಒಗಿತಕ್ಕಂತ ಒಬ್ಬ ಬೆಳಗಲಿ ಪೈಲ್ವಾನ ಈ ನೆಲದೊಳಗೆ ಆಗಿ ಹೋಗ್ಯಾರ. ಬಹುಶಃ ನನಗೆ ಅನಿಸ್ತತಿ, ಈ ಈಗ ನಾನು ನೋಡಿದಾಗ ಈ ಜಾಗದಾಗ ಒಂದೇನೋ ಅಂತ ಶಕ್ತಿ ಐತೆ ಸರ. ಅಲ್ಲಿಂದಕ್ಕೂ ಇಲ್ಲಿಂದಕ್ಕೂ ನಿಮ್ಗೆ ಏನ್ ಅನಿಸ್ತು? ಒಂದ್ ಸ್ವಲ್ಪ ಬದಲಾವಣೆ ಆಗೈತಿ. ಜಾಗದೊಳಗೂ ತಾಕತ್ ಬೇಕು. ಆ ಜಾಗದೊಳಗೆ ತಾಕತ್ ಅನ್ನೋಕ್ಕಿಂತ ಇಂಥ ಒಳ್ಳೆಯ ಗುರುಮಾತೆಯರು, ಇಂಥ ಒಳ್ಳೆಯ ಶಿಕ್ಷಕರು ಕೂಡ ಏನಪ್ಪಾ ಅಂದ್ರೆ ಬಹಳ ಮುಖ್ಯ. ಯಾಕಂದ್ರ ಶಿಕ್ಷಕರು ಅಂದ್ರ ಯಾರೂ ಕಸಿದುಕೊಳ್ಳಾರ್ದಂತ ಸಂಪತ್ತನ್ನು ಕೂಡ ಅವ್ರು ಯಾರಪ್ಪ ಅಂದ್ರೆ ಮಾಸ್ತರ್ಗಳು. ಈಗ ನಮ್ಮ ಹೊಲದೊಳಗ ಹೊಲದೊಳಗ ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ಪಾಲ ಕೇಳ್ಬೋದು ಅಂತಂದ್ರು. ಆಮೇಲೆ ನಮ್ಮಲ್ಲಿ ಸಂಪತ್ತು ಇಟ್ಟದ್ದನ್ನ ಕಳ್ರ ಏನ್ ಮಾಡ್ಬೋದು ಅಂದ್ರೆ ಹೊಡ್ಕೊಂಡು ಹೋಗ್ಬೋದು. ಆದ್ರೆ ನಮ್ಮ ತಲೆ ಒಳಗಿರುವಂತ ಜ್ಞಾನವನ್ನ ಯಾವಾಗೂ ಏನ್ ಮಾಡಕ್ಕಾಗಂಗಿಲ್ಲ, ಕಸಿದುಕೊಳ್ಳಕ್ ಆಗಂಗಿಲ್ಲ. ಅದಕ್ಕೊಂದ್ ಮಾತು ಹೇಳ್ತಾರು ಸರ್ವಜ್ಞ ಕವಿ ಹೇಳ್ತಾನೆ, ಒಡಲು ಅಡಗಿದ ವಿದ್ಯೆ ಒಡಗೂಡಿ ಬರುತ್ತಿರಲು ಒಡಹುಟ್ಟಿದವರು ಕಳ್ಳರು ನೃಪರದನು ಪಡೆಯರೆಂತಂದ ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರ ನಮ್ಮಲ್ಲಿರುವಂತ ವಿದ್ಯೆಯನ್ನ ಯಾರಿಗೂ ಏನ್ ಮಾಡಕ್ ಆಗಂಗಿಲ್ಲಪ್ಪ ಅಂದ್ರೆ ಕಸಿದುಕೊಳ್ಳಕ್ ಆಗಂಗಿಲ್ಲ.
ಪವಾರ್ ಸರ್ ಇಲ್ಲ ನೋಡ್ರಿ, ಪವಾರ್ ಸರ್.
ಅಂತ ಒಂದು ಶಾಶ್ವತವಾಗಿರ್ತಕ್ಕಂಥ ಸಂಪತ್ತು. ನಾವೆಲ್ಲ ಹೇಳ್ತೀವಿ ಈ ನಿಜ ಮುತ್ತು ರತ್ನ ವಜ್ರ ವೈಡೂರ್ಯ ಹೆಣ್ಣು ಮಣ್ಣು ಮಣ್ಣು ಇವ ದೊಡ್ಡ ಸಂಪತ್ತ ನಾವು ತಿಳ್ತಕ್ಕಂಥದ್ದು. ಒಂದು ಹಾಡನ್ನು ಹಾಡ್ತೀನಿ. ಕನ್ನಡ ನಾಡು ನುಡಿ ಬಗ್ಗೆ ಅಭಿಮಾನ ಮೂಡಿಸ್ತಕ್ಕಂಥ ಒಂದು ಹಾಡು. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ. ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ಸವಿ ನುಡಿ ತನ್ನನೆ ಗಾಳಿಯ ಹಾಗೆ, ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ಸವಿ ನುಡಿ ತನ್ನನೆ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ನುಡಿದರೆ ಸಕ್ಕರೆಯಂತೆ ಅಕ್ಕರೆ ನುಡಿಗಳು ಮುತ್ತುಗಳಂತೆ, ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ.
ಕುಮಾರ ವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ. ಕುಮಾರ ವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ. ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ರನ್ನನು ರಚಿಸಿದ ಹೊನ್ನಿನ ನುಡಿಯು, ಪಂಪನು ಹಾಡಿದ ಚಿನ್ನದ ನುಡಿಯು, ಕನ್ನಡ ತಾಯಿಯು ನೀಡಿದ ವರವು ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿ ನುಡಿಯೋ. ವಾಣಿಯ ವೀಣೆಯ ಸ್ವರ ಮಾಧುರ್ಯವ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿ ನುಡಿಯೋ, ಸುಧೆಯೋ ಕನ್ನಡ ಸವಿ ನುಡಿಯೋ. ಕೈಗಟ್ಕೊಡ್ರಿ ಎಲ್ಲಾರು ನೋಡೋಣ, ಕೇಳ್ರಿ. ಈ ವಿಶ್ವದೊಳಗ ದೇಶದೊಳಗನ ಮೂರು ಜನರ ಕೊಡುಗೆ ಏನಪ್ಪಾ ಅಂದ್ರೆ ಬಹಳ ಮುಖ್ಯವಾದದ್ದು. ಯಾರ್ಯಾರಪ್ಪ ಅವರ ಅಂತಂದ್ರ, ಕೈಯಲ್ಲಿ ಪೆನ್ನು ಪುಸ್ತಕಗಳನ್ನ ಹಿಡಿದು ವಿದ್ಯಾರ್ಥಿಗಳ ಭವಿಷ್ಯ ಬರೆಯುವ ಶಿಕ್ಷಕ ಶ್ರೇಷ್ಠ, ಗಡಿಯಲ್ಲಿ ಗನ್ ಹಿಡಿದು ದೇಶವನ್ನ ಕಾಪಾಡ್ತಕ್ಕಂಥ ವೀರ ಯೋಧ ಶ್ರೇಷ್ಠ, ಕೈಯಲ್ಲಿ ನೇಗಿಲನ್ನ ಹಿಡಿದು ಇಡೀ ಜಗತ್ತಿಗೆ ಅನ್ನವನ್ನ ಕೊಡ್ತಕ್ಕಂಥ ರೈತ ಶ್ರೇಷ್ಠ. ಇವರು ಮೂರ್ ಜನ ಎಲ್ಲರೇ ಹಳಿ ತಂದ್ರು ಅಂದ್ರೆ ಇಡೀ ದೇಶದ ಈ ಒಂದು ಏನಪ್ಪಾ ಅಂದ್ರೆ ಆ ಏಳಿಗೆನ ಏನಾಗಿಬಿಡ್ತೈತೆ ಅಂದ್ರೆ ಕುಂದಿ ಹೋಗಿಬಿಡ್ತೈತಿ. ಈ ಮೂರು ಜನರ ಪಾತ್ರ ಭಾಳ ದೊಡ್ಡದು. ಅದಕ್ಕ ಇಲ್ಲಿ ಶಿಕ್ಷಕರು ಅದಾರ, ನಮ್ಮ ಕೃಷಿಕರು ರವಿ ಅಣ್ಣನು ಕೂಡ ಇಲ್ಲಿ ಏನಪ್ಪಾ ಅಂದ್ರೆ ಇವ್ ಲೇಟ್ ಆಗಿ ಆದ್ರೂ ಕೂಡ ಇವತ್ತಿನ ಸಮಾರಂಭಕ್ಕೆ ಬಂದಾರ ಅವ್ರು. ಅವ್ರ ಮೊಮ್ಮಗಳು ಸಹಿತ ಏನಪ್ಪಾ ಅಂದ್ರೆ ಇಲ್ಲೇ ಅದಾಳ. ಅದಕ್ಕ ಒಬ್ಬ ರೈತ, ರೈತರನ್ನ ಗೌರವಿಸುವಂತ ಪ್ರತಿಯೊಬ್ಬರು ಒಂದು ನೆನಪಿಟ್ಕೋಬೇಕು, ರೈತರನ್ನ, ತಂದೆ ತಾಯಿಯರನ್ನ, ಗುರು ಹಿರಿಯರನ್ನ ಶಿಕ್ ಪೂಜಿಸುವಂತ ಒಂದು ಪುಣ್ಯಮಯ ಕಾರ್ಯವನ್ನ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ಅಂದ್ರೆ ನಾವು ನೀವೆಲ್ಲರೂ ಮಾಡ್ಬೇಕು. ಯಾಕಂದ್ರ ಜಗತ್ತಿಗೆ ಅವರ ಕೊಡುಗೆ ಬಹಳ ಅಪಾರವಾಗಿರ್ತಕ್ಕಂಥದ್ದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಬಹಳ ಸುಂದರವಾಗಿ ಜರುಗಿತು.
ಸರ್ ಅದ ಒಂದು ಕೈ ತೊಗೊಂಡು ಅಲ್ಲೇ ಕೈ ತಗೊಂಡು ಕೈ ತಗೊಂಡು ಅಡ್ಡ ಕೈ ತಗೊಂಬರ್ರಿ, ಕೈ ಅಲ್ಲೇ ಇಡ್ರಿ
ತಾವೆಲ್ಲ ಈ ಸಮಾರಂಭದಲ್ಲಿ ಬಹಳಷ್ಟು ಆ ಹರ್ಷಿತವಾಗಿ ತಾವೆಲ್ಲರೂ ಏನ್ ಮಾಡಿರಪ್ಪ ಅಂದ್ರೆ ಕೂತರಿ. ದಯವಿಟ್ಟು ಈ ಪಾಶ್ಚಾತ್ಯೀಕರಣದ ಪ್ರಭಾವಕ್ಕೆ ತಾವು ಸಿಲುಕಲಾರದೆ ನಮ್ಮಲ್ಲಿ ಬಸವಾದಿ ಶಿವಶರಣರ ವಚನಗಳದಾವ, ದಾಸವರಣ್ಯರ ಕೀರ್ತನೆಗಳದಾವ, ನಮ್ಮ ತನವನ್ನು ನಾವು ಬಿಟ್ಟು ಪಾಶ್ಚಾತ್ಯೀಕರಣದ ಪ್ರಭಾವಕ್ಕೆ ಸಿಗಲಾರದೆ ಸಂತ ಶಿಶುನಾಳ ಶರೀಫ್ ಸಾಹೇಬರ ಹಾಡುಗಳದಾವ.
ಸರ್.
ದಯವಿಟ್ಟು ಈ ಪಾಶ್ಚಾತ್ಯ ಸಂಸ್ಕೃತಿಯನ್ನ ಬಿಡ್ರಿ, ಟ್ರ್ಯಾಕ್ಟರ್ದಾಗಿನ ಹಾಡುಗಳನ್ನ ಏನ್ ಮಾಡಕ್ ಹೋಗ್ಬೇಡ್ರಿ, ಹಾಡಕ್ ಹೋಗ್ಬೇಡ್ರಿ. ನಮ್ಮಲ್ಲಿ ಅದ್ಭುತವಾಗಿರ್ತಕ್ಕಂಥ ಜಾನಪದ ಸಾಹಿತ್ಯ ಐತಿ, ಅವುಗಳನ್ನ ಕಲೀರಿ. ಅದಕ್ಕೆ ಒಬ್ಬ ಕವಿ ಬರಿತಾನ, ಭಾಳ ಚಂದ ಬರಿತಾನ. ಕೇಶದ ಮೇಲಿರುವ ಮೋಹ ಕೇಶಿ ರಾಜನ ಮೇಲಿದ್ದಿದ್ದರೆ, ಪ್ರಾಪಂಚಿಕ ಸುಖದ ಮೇಲಿನ ಮೋಹ ಪಂಪನ ಮೇಲಿದ್ದಿದ್ದರೆ, ಮಣ್ಣಿನ ಮೇಲಿರುವ ಮೋಹ ರನ್ನನ ಮೇಲಿದ್ದಿದ್ದರೆ, ಡಿ ವಿ ಡಿಯ ಮೇಲಿರುವ ಮೋಹ ಡಿ ವಿ ಜಿಯ ಮೇಲಿದ್ದಿದ್ದರೆ, ಶೃಂಗಾರದ ಮೇಲಿರುವ ಮೋಹ ಕಂಬಾರರ ಮೇಲಿದ್ದಿದ್ದರೆ, ಆಸ್ತಿಯ ಮೇಲಿರುವ ಮೋಹ ಮಾಸ್ತಿಯ ಮೇಲಿದ್ದಿದ್ದರೆ, ಕನಕದ ಮೇಲಿರುವ ಮೋಹ ಕನಕದಾಸನ ಮೇಲಿದ್ದಿದ್ದರೆ, ಬಣ್ಣಗಳ ಮೇಲಿರುವ ಮೋಹ ಅಣ್ಣ ಬಸವಣ್ಣನ ಮೇಲಿದ್ದಿದ್ದರೆ, ಕನ್ನಡಿಯ ಮೇಲಿರುವ ಮೋಹ ಎನ್ನ ಕನ್ನಡದ ಮೇಲಿದ್ದಿದ್ದರೆ ತಾಯಿ ಭುವನೇಶ್ವರಿಯ ಒಡಲು ಸುಂದರವಾಗುತ್ತಿತ್ತು, ದೇವ ಮಂದಿರವಾಗುತ್ತಿತ್ತು ಅನ್ನುವಂಥ ಮಾತನ್ನ ಬರೀತಾರ. ಇನ್ನೊಂದು ಶಿಕ್ಷಕರಿಗೆ ಗುರುಮಾತರಿಗೆ ಒಂದು ಎಚ್ಚರಿಕೆಯ ಗಂಟೆ ಏನಪ್ಪಾ ಅಂತಂದ್ರೆ, ಇವತ್ತು ಸಾಂಸ್ಕೃತಿಕ ಚಟುವಟಿಕೆ ವನಮಹೋತ್ಸವ ಉದ್ಘಾಟನೆ ಆಯ್ತು. ಅದ್ರ ಜೊತೆಗೆ ಕ್ರೀಡೆಯನ್ನು ಕೂಡ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಅಳವಡಿಸ್ಕೊಳ್ಬೇಕು. ಏನು ನಿತ್ಯವೂ ತಾವು ಏನ್ ಮಾಡ್ಬೇಕಂದ್ರೆ ಮಕ್ಕಳಿಗೆ ಪಾಠದೊಂದಿಗೆ ಅವರು ಅವರಲ್ಲಿ ಏನು ಸೂಕ್ತ ಪ್ರತಿಭೆಗಳದಾವಲ್ಲ ಅವುಗಳಿಗೂ ಸಹಿತ ತಾವು ಒತ್ತು ಕೊಡ್ಬೇಕು. ಬರುವ ಗ್ಯಾದರಿಂಗ್ದೊಳಗ ಮಾಯಾಪುರ ಸಾಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಅಂದ್ರ ಇಡೀ ತಾಲೂಕಿನೊಳಗೆ ನಿಂತು ನೋಡುವಂಗ ಆಗ್ಬೇಕು. ಅಂದಾಗಿ ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನೆ ಮಾಡಿದ್ದಕ್ಕ ಸಾರ್ಥಕ ಆಗ್ತತಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ.